ಮಾ ಮತ್ತೆ ಗಿಡ್ಕೊಂಡ್ ಬಾ.
ಹೋಗು.
ಇಲ್ಲ ಬಾ, ಎತ್ಕೆ ನಾನು ನಿನ್ನೆ ಎತ್ಕೆತ್ನ ಬಾ. ಇಲ್ಲಿ ಅಲ್ಲಿ ತೋರ್ಸ್ತೀನಿ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮ್ಯಾಲಿಗೆ ನೋಡ, ಮ್ಯಾಲಿಗೆ ನೋಡ. ಇಲ್ಲಿ ಕಾಣ್ತಾವ ಮುಸ್ತಕ ಎದ್ದಾತ ತಡಿ. ಇಲ್ಲೇ ಒಂದು ಇಲ್ಲಿ ಇಲ್ಲಿ ಮ್ಯಾಗ ಬರ್ತಾವ.
ಏನು ಮಾಡಿ ಕಾಣವಲ್ಲ. ಹಿಂಗೆ ಸೈಡ್ ಸರ್ಕ ಕ ಅತ್ತ ಅಲ್ಲಿ ತನಕ ಕರ್ಕೊಂಡು ಹೋಗು.
ಸರಿ. ಇಲ್ಲಿ ಕಾಣ್ತಾವ ಇತ್ತಾಗ ಬಾ. ಬರ್ತಾವ ಮ್ಯಾಗ ಬರ್ತಾವ.
ಅದೇ ಅಮ್ಮ, ಹಿಂಗೆ ಬರ್ರಿ ಸ್ವಲ್ಪ ಮುದ್ಕತ್ತಿದ್ರೆ ಈ ನೀರಿಂದ ವೀಡಿಯೋ ಚಲೋ ಬರ್ತದೆ.
ಮ್ಯಾಗ ಓಡಾಡ್ತಾವ.
ಹಾಂ, ಸಕ ಸುವಾರ್ ಸಕ ನಾ ಇದೀನಿ ತಗಿಂದ. ಚಂದ ಕಾಣ್ತೈತೆ ನೋಡಿ.
ಇಲ್ಲಿ ಬರ್ರ, ಏನು ಮಾಡಲ್ಲ, ನಾನು ಇದೀನಿ, ನಿನ್ನ ಕೆಡವಾಗಲ್ಲ.
ಅಮ್ಮದಾಳ, ನಾವು ಇದೀವಿ ಬಿಡು, ಏನಾಗಲ್ಲ ಬಿಡು ವಿದ್ಯಾ.
ಮೀನು ನೋಡಿ ಇಲ್ಲಿ ಎಷ್ಟು ಕಾಣ್ತಾವ.
ತಡಿ ಬರ್ತೀನಿ ತಡಿ ನಾನು ತಳಗೆ.
ಒಂದು ಮೂಲೆ.
ಈಗ ನಾ ಬಂದೆ, ನಾ ಬಂದಿರು.
ನಾ ಎತ್ಕೊಂತ ಬಾ, ನಿಂದ ಏನು ಮಾಡಲ್ಲ. ನೀನು ನೋಡು, ನಿಂತ್ಕೊಂಡು ನೋಡಿ, ನಾನೆಲ್ಲ ನಡ್ಕೊಂಡಿಲ್ಲ ನಾ.
ಹ್ಞೂ ನೋಡ್ರಿ ಮೀನು ಎಸದ ಇಲ್ಲಿಗೆ. ಹ್ಞೂ
ಈಗ ಎದ್ದಾಡ ಇಲ್ಲಿ ಹುಡುಗ ಕಾಲು ಬಿದ್ದತ್ತ ನೋಡಿ. ಇಲ್ಲಿ ಎದ್ದಾಡ ನೀರ ಕಾಣ್ತಾವ ನೋಡಿ, ಇಲ್ಲಿ ಕಾಣ್ತಾವ, ಇಲ್ಲಿ ಕಾಣ್ತಾವ, ಇಲ್ಲಿ ಮುಂದೆ ಕಾಣ್ತಾವ ನೀರಿನಾಗ ಕಾಣ್ತಾವ ಇಲ್ಲಿ.
ಇಲ್ಲಿ ಕಾಣ್ತಾ ನೋಡಿ ಪ್ರಜ್ಜು.
ನೀರು ಜಗ್ಗಿದ, ಮೀನು ಜಗ್ಗದ ಹುಡುಗ. ಮೀನ ಅವು ಬಾತ್ಕೋಳಿ ಅಲ್ಲಿ ಬರ್ತಾವ. ಇಲ್ಲೇ ನೀರು ನಮ್ಮ ಮನೆಗೆ ಮೇಲೆ ಬರ್ತಾವ.
ಇದು ಗಿಣಿಗೇರಿ ಕೆರೆ ಜೊತೆಗೆ ಪಾರ್ಕ್ ಇಲ್ಲೇ ಐತೆ. ಇವರು ಮೊಮ್ಮಕ್ಕಳ ಜೊತೆಗೆ ಅವರಮ್ಮ ವಿದ್ಯಾಶ್ರೀ, ಪ್ರಜ್ವಲ್.
ಎದ್ದಾತ ಎದ್ದಾತ ತಡಿ ಇಲ್ಲಿ, ತಡಿ, ಇಲ್ಲೇ ಬರ್ತಾವ ಈಗ. ಎದ್ದಾತ ಹಾಗ ಬಂದು ನೋಡು, ಅಲ್ಲಿ ಬಂದು ನೋಡುಗ ಮೇಲೆ ಇಲ್ಲಿ ಮ್ಯಾಲೆ ಕಾಣ್ತಾವ, ಇಲ್ಲೇ ಕಾಣ್ತದ ನೋಡ್ರಿ.
ಇಲ್ಲ ಕಾಣಲ್ಲ ಬಿಡೋರಿ, ನಡಿ.
ನೀರ್ನಾಗ ಕಾಣ್ತಾವಲ್ಲಪ್ಪ ಅಲ್ಲಿ. ಬಂದ್ ನೋಡ್ದ ನೋಡ್ದವಾಗ.
ಬಂತು ಬಂತು ನೋಡ್ರೆ, ಬಂದೈತಲ್ಲ ಪ್ರಜ್ಜು.
ಇಲ್ಲಿ ನೋಡಿ ಕಾಣ್ತಾವ ಅಲ್ಲೆಲ್ಲ.
ಹ್ಞೂ ಬಾ ನಡ್ರಿ, ಹಿಂಗೆ ನಡ್ರಿ. ಆ ಕಡೆಗೆ ನಡ್ರಿ, ಆ ಕಡೆಗೆ ಸೀನ್ರಿ ಬರ್ತದೆ.
ಹ್ಞೂ ಹ್ಞೂ ನಡಿ ನಡಿ.
ಹ್ಞೂ ಆ ಕಡೆಗೆ ಬೇಕತ್ತು, ಅಲ್ಲಿ ಐತೆ ಅಲ್ಲಿ ದಾರಿ.
ಆತು ಆತು ನೀನು. ಐದು ಹತ್ತಕ್ಕೆ ಬರಲ್ಲ, ಎತ್ಕೊಂಡ್ರ ನಂಗೆ ಬಾ ಅಲ್ಲಿ.
ಕಾಲು ಬ್ಯಾನೆ ಐತೆ ಅಮ್ಮಂದ.
ಹ್ಞೂ ಬಾ ಬಾ, ಹತ್ತು ಬಾ. ಹ್ಞೂನವ್ವ ಯಾವ. ಇಲ್ಲ ಬಂದು ಇಲ್ಲೇ ಬರ್ತ ಬಾ, ಐತಲ್ಲ ದಾರಿ. ಹ್ಞೂ.
ಹಿಂಗೆ ನಡ್ರಿ, ಹಿಂಗೆ ಹಿಂಗೆ ನಿಂದ್ರಿ, ಹಿಂಗೆ ಸೇನ್ರಿ. ಇದು ಭಾರಿ ಕಾಣುತ್ತೆ ಸೀನ್ರಿ. ಗಿಡ ಅದ ನೋಡಿ, ಹಿಂಗೆ ನಡ್ರಿ ಹಿಂಗೆ ಭಾರಿ ಕಾಣುತ್ತೆ ಸೀನ್ರಿ.
ಈ ಕಡೆ ಬಾ.
ಪಾರ್ಕಿಗೆ ಹೋಗನ್ರಿ.
ಪಾರ್ಕ ಇದು.
ಮತ್ತೆ ಹೋಗಲ್ಲ, ಮತ್ತೆ ಹೋಗಲ್ಲ.
ಇಲ್ಲಿ ಹಳ್ಳ ಐತ್ ಬಾ, ಹಿಂಗ್ ಗಿಡ ಬರ್ತಾವ ಚಂದ ನಿಂದ್ರ.
ಫೋಟೋ ಹೊಡಿಬೇಕಾಯ್ತು.
ಅದು ಬಕನ ಗಿಡ ಒಂದ ಹೊಡಿ ಅಂದ್ರಾಗ ಬರ್ತೈತಿ.
ಅದು ನಂದೇ. ಜಗ್ಗಿ ಬಂಡಿ ಆಡಕ.
ಸರಿ ಹೋಗಮ್ಮ, ಬಿಸಿಲೈತೆ ನೋಡಲ್ಲಿ.
ಅಲ್ಲಿ ಒಂದು ಅಂಗಡಿ ಇಲ್ಲ, ಅಲ್ಲಿ ಫೋಟೋ ತಕೊಂಡ್ಬರ್ರಿ.
ಎಲ್ಲಿ?
ಅಲ್ಲಿ ಅಲ್ಲಿ ನೀರು ಹೊಕ್ಕಿವಲ್ಲ, ಅಲ್ಲಿ ಹೋದಿವಲ್ಲ ಅಲ್ಲಿ ಅಲ್ಲಿಂದ ಅಲ್ಲಿ.
ಹ್ಞೂ ಹ್ಞೂ
ಹಿಂಗೆ ಬರ್ರಿ.
ನಾನು
ನೀರು ರೀ.
ಬರ್ರಿ, ಬರ್ಗಿ ಬರ್ರಿ.
ಹಾಂ,
ನೀರು ಬಂದಿಲ್ಲ.
ಈ ಕಡೆ ನೋಡ್ರಿ, ಈ ಕಡೆ.
ಹೋಗಂ ಬರ್ರಿ. ಅಲ್ಲಿ ಬಾಲ್ಕಿಗೆ ಆಡಕ್ ಜಾರತ್ ಜಾರತ್ಬೇಕಾರ ಅವರು.
ಪಾರ್ಕಿ ಬರ್ರಿ.
ಅಜ್ಜಗ ಅಜ್ಜ ಹೊಡ್ಕಂತ ಒಳ್ಳೆ ಬಾ, ಸೆಲ್ಫಿ ಹಿಂಗ್ ಹೊಡ್ಕ ಇಡ್ಕ ಹೊಡಿತೀನಂತ.
ಪಾರ್ಕಿ ಬರ್ರಿ. ನಿಮ್ಮ ಇಬ್ಬರನ್ನ ಒಳಗ್ಬಿಟ್ಟು ನೋಡೋಣ.
ತಡಿ, ನೀನು ನಿಂತ್ಕರ ಹೊಡಿತೀನಿ ಅಲ್ಲಿ ಫೋಟೋನ.
ಬರ್ತದೆ.
ಹ್ಞೂ
ಏನಂತ?
ಅವ್ರ ತಂಗಿ ಎದ್ದು ನಿಲ್ತಾ ಅಂತ ಒಯ್ಕಂತ.
ಮತ್ತೆ ನಮ್ಮ ತಂಗಿ ಎದ್ ನಿಂದಿರ್ತಾಳ, ಮತ್ತೆ ಲಬ ಲಬ ಹೋಗ್ಯಂತಾಳ ನಮ್ಮ ತಂಗಿ.
ಎದ್ರ ಸಲಾಗಿ?
ಮತ್ ನಾವ್ ಹೋಗ್ಯಂತೀವಲ್ಲ, ನಾವ್ ಎದ್ ನಿಂತ್ರ ಆಕೆ ಎದ್ ನಿಂತಿರ್ತಾಳ, ಮತ್ ನಾವ್ ಹೋಗ್ಯಂದ್ರ ನಾ ಆಕೆ ಹೋಗ್ಯಂತ.
ಹಾಂ, ಹಂಗ ಹಂಗ
ಹ್ಞೂ, ನಮ್ಮ ತಂಗಿನ.
ಹಾಂ,
ಹಂಗಾಗಿ
ಹೌದನು?
ಹಿಂಗೇನ?
ನಮ್ಮ ತಂಗಿ ಹಂಗಾಗ.
ನಿಮ್ಮ ತಂಗಿ ನಮ್ಮ ಲವರಲ್ಲ?
ಅಲ್ಲ.
ನೋಡು ನೋಡು,
ನೋಡ್ತಾನ ಹೋಗ್ತೈತಿ. ಬಡಿತೈತಿ ಬಡಿತೈತಿ.
ಉರ್ಲು ಹಳೆ ಯಾವ
ಹ್ಞೂ ನಡಿ, ಬರ್ಬಿಡಿ ಹೇಳ್ರಿ.
ಇಲ್ಲ, ಬಾತ್ರೂಮ್ ಐತೆ.
ಹಾಂ,
ಐತಳ
ಬಾತ್ರೂಮು ಬಚ್ಚಿಲು.
ಬಸ್ಸಲ್ಲ ಐತಿ.
ನೋಡ.
ಏ ಶಕ್ತಿ ಬನ್ನಿ, ಶಕ್ತಿ ಬನ್ನಿ.
ಹೋಗಿ ಯಾವಾಗ ಹೋಗಮ್ಮ ಪಾರ್ಕಿಗೆ ಅಂತ ನೋಡು. ಬಂತ ನಾವು ಪಾರ್ಕ.
ನೋಡ್ಲು ಹೋಗ್ತಲ್ಲ. ಹೋಗ್ತೀನಿ ತಡಿ.
ನನಗೊಂದು ಕೊಡು, ನನಗೊಂದು.
ಹ್ಞೂ ಸರಿ, ಹ್ಞೂ ತಗ ನೀ.
ಅಜ್ಜ, ನಿನಗೆ ಬೇಕಲ್ಲ?
ಬ್ಯಾಡ ಬ್ಯಾಡ, ನೀವು ತಿನ್ರಿ.
ಹ್ಞೂ ನಡಿ.
ಹೌದು.
ತಗ.
ನಡ್ರಿ, ನಡ್ಕಂತ ನಡ್ರಿ.
ಹ್ಞೂ ನಡಿ.
ಸ್ವಲ್ಪ ಹಿಂಗೆ ನಿಂತ ಬುದ್ಕ ಆತ ವಿಡಿಯೋ ಮಾಡ್ದೆ.
ಹ್ಞೂ.
ತಡಿ, ಹಾಂ ಬರ್ರಿ.
ಹೋಗು. ಬೇಡ.
ಹ್ಞೂ ಹ್ಞೂ ತಾಡು.
ಆಯಿ. ಇಲ್ಲಿ ಒಕ್ಕರ ತಡೆ ಪದ ಕುತ್ಕೊಂತಾರಂತ. ಹಾಂ, ನಡಿ.
ಹಾಂ.
ಅಬ್ಬಾ. ಹಾಂ. ಹ್ಞೂ.
ನನ್ನ
ಬೀಳ್ತಿದ್ದಿ. ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ಗಟ್ಟಿ ತಡಿ. ನಿಂತ್ಕ, ನೀನು ಹಾಕೊಂಡ್ ಕುಂದ್ರಸ್ತೀನಿ ತಡಿ. ಕುಂಡಿ ಸುಡಾಕಲ್ಲ, ಸುಡಾಕತ್ತೇವು. ಯವ್ವ ತೆಲಿಯ.
ಅಲ್ಲಿ ಅಲ್ಲ.
ಯವ್ವ ಯವ್ವ.
ನನ್ನ ತಮ್ಮನ
ಇಂದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪಾರ್ಕಿಗೆ ಬಂದಿದ್ದೇವೆ.
ಹಾಂ, ಬರ್ರಿ.
ವಿದ್ಯಾಶ್ರೀ, ಪ್ರಜ್ವಲ್, Annapurnamma ಮತ್ತು ಸುರೇಶ್.
ನಡಿ.
ಸುರೇಶ್ ವಿಡಿಯೋದಾಗಿಲ್ಲ, ಅದ್ರ ವಿಡಿಯೋ ಮಾಡ್ತಾ ಇದ್ದಾನೆ.
ನಾ ಬೇಕು ಮಾಡ್ನ.
ಹಾಂ, ಮಾಡು.
ನನ್ನ ನನ್ನ ಸಣ್ಣ ಎಲ್ಲ ಸಣ್ಣದ ಇದ್ರ ನೀ ಬಿಡ್ತಿ. ನಾ ಅದ್ನಾಡೋಗ.
ಆ ಚಾವು.
ಮತ್ತ್ ತಿರ್ಗಾ ಬಂದೆ.
ಹ್ಞೂ.
ಏ ಅಮ್ಮ, ಇಲ್ಲ.
ಅಲ್ಲಿ ಕುಂದ್ರ ಬಾ ಇಲ್ಲಿ.
ಇಲ್ಲಿ ಬರ್ರಿ. ಆಯ್ತು, ತಿರುಗ್ಸ್ ಬಾ ಆಯ್ತಾ.
ನಾ ವಿಡಿಯೋ ಮಾಡಕತ್ತೀನಿ, ನಿಮ್ಮಮ್ಮ ತಿರುತ್ತಾ.
ತಿರುಗಿ ಬಾ ಅಲ್ಲಿ.